Manjina Hani ಸಿನಿಮಾ ಮಾಡ್ಬೇಕು ಅಂದ್ರೆ ಐವತ್ ಕೋಟಿ ಕೊಡ್ಬೇಕಂತೆ. ಇದನ್ನ ಯಾರು ಯಾಕೆ ಹೇಳಿದ್ರು ಹೇಳ್ತೀನಿ ಕೇಳಿ. ಕನಸುಗಾರ Ravichandran ಅವರ ಕನಸಿನ ಸಿನಿಮಾ Manjina Hani. ಈ ಒಂದು ಸಿನಿಮಾಗಾಗಿ Ravichandran ಅಭಿಮಾನಿಗಳು ಅದೆಷ್ಟೋ ವರ್ಷದಿಂದ ಕಾಯ್ತಾ ಕೂತಿದ್ದಾರೆ. ಒಂದ್ ಕಡೆ ವರ್ಷಗಳು ಉರುಳ್ತಾ ಇದೆ, ಆದ್ರೆ Manjina Hani ಸಿನಿಮಾ ಮಾತ್ರ ತೆರೆ ಮೇಲೆ ಬರ್ತಾನೆ ಇಲ್ಲ. ವಾಸ್ತವವಾಗಿ Manjina Hani ಚಿತ್ರ ಯಾಕಿಷ್ಟೊಂದು ಲೇಟ್ ಆಗ್ತಿದೆ ಅನ್ನೋ ಬಗ್ಗೆ ಇದೀಗ ನಟ Ravichandran ಅವರೇ ಮಾತಾಡಿದ್ದಾರೆ. ತಮ್ಮ ಬರ್ತ್ಡೇ ದಿನ ಮಾಧ್ಯಮಗಳ ಜೊತೆಗೆ ಸಂತಸ ಹಂಚಿಕೊಂಡ Ravichandran Manjina Hani ಸಿನಿಮಾ ಬಗ್ಗೆ ಕೇಳಿದ ಪ್ರಶ್ನೆಗೂ ಕೂಡ ಉತ್ತರ ಕೊಟ್ಟಿದ್ದಾರೆ. Manjina Hani ಸಿನಿಮಾ ಮಾಡ್ಬೇಕು ಅಂದ್ರೆ ನೀವು ಅಂದ್ರೆ ಅಭಿಮಾನಿಗಳು ರಾಜೇಂದ್ರ ಪೊನ್ನಪ್ಪ ಸಿನಿಮಾಗೆ ಐವತ್ ಕೋಟಿ ಕಲೆಕ್ಷನ್ ಮಾಡಿ ಕೊಡ್ಬೇಕು ಅಂತ ಹೇಳಿ ನಗ್ತಾರೆ Ravichandran. ಅದಾದ್ಮೇಲೆ ನನಗೆ Manjina Hani ಸಿನಿಮಾ ಮಾಡೋಕೆ ದುಡ್ಡು ಬೇಕು, ಆ ಸಿನಿಮಾಗೆ ಹಾಕಿರೋ ಎಂಟು ಕೋಟಿ ದುಡ್ಡು ಈಗಾಗ್ಲೇ ಹೋಗಿದೆ. ಆಗ ನಾನು ಅಂದ್ಕೊಂಡಿದ್ದ ಗ್ರಾಫಿಕ್ಸ್ ಇರ್ಲಿಲ್ಲ, ಈಗ ಗ್ರಾಫಿಕ್ಸ್ ತಂತ್ರಜ್ಞಾನ ಇನ್ನಷ್ಟು ಬೆಳೆದಿದೆ. ಆ ಸಿನಿಮಾದಲ್ಲಿ ಒಂಬತ್ತು ಪಾತ್ರ ಮಾಡ್ಬೇಕು ಅಂತಿದ್ದೆ, ಅದನ್ನ ಸರಿಯಾಗಿ ಪರ್ದೆ ಮೇಲೆ ತರೋಕೆ ಆಗ್ಲಿಲ್ಲ. ಸಿನಿಮಾ ಓಡುತ್ತೆ ಓಡಲ್ಲ ಅನ್ನೋ ಪ್ರಶ್ನೆ ಬೇರೆ. ಮೊದ್ಲು ಸಿನಿಮಾ ನನ್ಗೆ ತೃಪ್ತಿ ಕೊಡ್ಬೇಕು, ಆಗ ಮಾತ್ರ ನಾನು ಸಿನಿಮಾ ಮಾಡ್ತೀನಿ ಅಂತ ಹೇಳ್ತಾರೆ Ravichandran.
ಹಾಯ್, ಎಲ್ಲರಿಗೂ ನಮಸ್ಕಾರ. ಫಿಲ್ಮಿ ಬೀಟ್ ಚಾನೆಲಿಗೆ ಫೇಸ್ಬುಕ್ಕಲ್ಲಿ ಆಗಿರ್ಬೋದು, Twitter ಲ್ಲಿ ಆಗಿರ್ಬೋದು, ತುಂಬಾ ಹ್ಯಾಪನಿಂಗ್ ಚಾನೆಲ್ ಇದು. ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಆಗಿ.